ಕ್ಯಾಮ್ರಾ ಒಂದು ಜರ ಬಾಳ ಐತಿ ರೀ. ಜರ ಕ್ಲಿಯರ್ ಮಾಡೋದು. ಗ್ಲಾಸ್ ಎಲ್ಲ ಬಡ್ದೈತಿ, ಖರಾಬ್ ಖಾನ ಐತಿ, ಅಡ್ಡಿಲ್ಲ. ನಾ ಹೆಂಗಿದ್ರೆ ಅದ ಹಿಂಗೆ ಮಕ್ಕೊಂದೇನ, ಹಿಂಗೆ ಮಕ್ಕೊಂಡು ಕುರಿ ಮೇಯ್ಸಾವ ಕುರಿ ಮೇಯ್ಸಂಗ ಹೇಳ್ರಿ. ಯಾರು ಕುರಿ ಯಾರು ನೋಡಿದ್ರೆ ಅನ್ನ ಹೋಗೈತ ಕರಿಬೇಡಲೇ. ಐತೆ ನೋಡ್ರಿ ನನ್ನ ರೂಮ್. ಸೆಂಟ್ರಲ್ ಗೌರ್ಮೆಂಟ್ದವ್ರು ಬಂದ್ರೆ ಗಮ್ಗ ಅಕ್ಕಂಗೆ ಗುಮ್ತವ್ರೆ. ಆದ್ರೂ ಬಿಟ್ಟುನಿ. ಹೆಂಗಂತ್ರಿ ವಯಸ್ಸಾದವ್ರ ಸುಮ್ಮ ಮಲ್ಕೋತ ಅಡ್ಡ ಬಿದ್ದೀನಿ. ನಿಮ್ಗೆ ಒಂದ್ಸಲ ಟ್ರೈನ ಟ್ರೈನ್ ಹಳಿ ತೋರ್ಸೋಣ ಹೊರಗೆ ಹೋಗಿ. ಮನ್ಕೊಂಡು ಕುರಿ ಮೇಯ್ಸ ನೋಡ್ರಿ ನಾ. ನಿಂತು ಕುರಿ ಮೇಯ್ಸವಲ್ಲ, ಮನ್ಕೊಂಡು ಕುರಿ ಮೇಯ್ಸ. ಅಯ್ಯಪ್ಪ, ಎದ್ದೊಂಡ್ರ ಚೇಂಜ್ ಆಗೈತಿ ದೇವ್ರ. ಟೈಮ್ ಆಗೈತಿ. ಕುರಿ ಮೇಯ್ಸ್ಕೊತ ಮೇಲೆ ಹೋಗೋಣ ಅಕ್ಕಿ ಕಡೆ. ಯಾರು ಕಮೆಂಟ್ ಹಾಕಕ್ರೆ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಊದಿ ಹೇಳ್ತಾಳೆ, ನಾನು ಊದಿ ಹೇಳಂಗಿಲ್ಲ ನಿಮ್ಮ ಹೆಸ್ರು, ನೀವು ತಿಳ್ಕೊರಿ. ಅಂದ್ರೆ ಅಂಕಲ್ ಅಂತೇಳಿ ಮಾತ್ರ ಅನ್ಬೇಡ್ರಿ, ಯಾಕಂದ್ರೆ ಯಾರು ಹುಡುಗಿಯರು ಪುಡುಗಿಯರು ನೋಡ್ತಾರೋ. ಇದನ್ನು ಮರ್ಯಾದೆ ತೆಗಿಬೇಡ್ರಪ್ಪ. ಜರ ಮಿಶಿ ಗಡ್ಡ ತಲೆ ತುಂಬ ಕೂದಲ ಬಂದವ ಅಂತೇಳಿ. ಹ್ಞೂ ಕುರಿ ಎಲ್ಲ ಮಕ್ಕೊಂದವಲ್ಲಕ್ರಿ, ಒಲಿ ಹೊಡ್ರಿ. ಅಯ್ಯಮ್ಮ.
ಲೈವ್ದಾಗಿದ್ದ ಅನ್ನ ಕೊಡ್ರೆ ಹೆಂಗಿದ್ದೀರಿ, ಏನೇನು ಮಾಡ್ತೀರಿ, ಎಲ್ಲೆಲ್ಲಿದ್ದೀರಿ, ಹ್ಯಾಪಿ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಏರಿಯಾದಲ್ಲಿ ಇದೀರಿ ಅನ್ನೋದು ಒಂದು ಸಲ ಕಮೆಂಟ್ ಬಿಡ್ರಿ ನೋಡೋಣ. ಟಕ್ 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 ವಯಸ್ಸು ಮಾಡ್ರೆ ಪಟ ಪಟ ಬೀಳ್ಬೇಕು. ನಾವು ಹೆಬ್ಬಟ್ಟು ಗಿರಿಕೆ ಅಂತೇಳಿ ಮೊದ್ಲಿಂದನೂ ಗೊತ್ತೈತೆ ನಿಮ್ಗೆ ಎಲ್ಲರಿಗೆ, ಈಗಾದ್ರೂ ಗೊತ್ತು ಮಾಡ್ತೀವಿ. ಟ್ರೈನ್ ಅಂತ ನೋಡ್ರಿ ಅದ. ಈಗ ಗುರುಗಳು ಹೇರ್ಕೊಂಬಂದು ತಂದು ಹರಿಬೇದ ಈಗ ಅಲ್ಲಿ ಮಠ. ಈಗ ಹಿಂಗೆ ಎಲ್ಲಿ ಮಠ ಕಾಣ್ತ ಹಿಂಗೆ ಇಲ್ಲಿ ಇಲ್ಲಿ ಮಠ ನಂದ ಖರೆ ಖರೆ ಅನ್ಕೊಂಡಿರಿ. ಸೆಂಟ್ರಲ್ ಗೌರ್ಮೆಂಟ್ ಐತಿ. ಹಾಕೊಂಡು ನಿಗ್ಗ ಮುಗ್ಗ ರುಬ್ಬ್ಯಾರು. ನಮ್ಮ ಕುರಿಕಾಯಿ ಹುಡುಗನ ಒಂದ್ಸಲ ನೋಡ್ರಿ, ಕುರಿ ಕಾಯಾಕ ಹುಡುಗ ಚಪ್ಪಿ ಅಂತ ತಗೊಂಡ ನೋಡ್ರಿ ಈಗ ನಮಗೆ. ಹರ್ಷ ನಿನ್ ಚಪ್ಪಿ, ನಿನ್ ಚಪ್ಪಿ ಅದು ಏನು ನಾ ಹೇಳಕ್ಕೆ ನಮ್ದು ಅವ ಹೇಳಿದ ಚಪ್ಪಿ ಅಂತೇಳಿ. ಯಾರಿಗಾರ ಗೊತ್ತಿದ್ದವ್ರಿಗೆ ಇದು ಏನಂತ ಸ್ಟಿಕ್ಕರ್ ಬೂದಿ ಹೇಳ್ತೀರ, ಕಮೆಂಟ್ ಹಾಕ್ತೀರ ನಾನು ನೋಡ್ರಿ. ನನಗಂತ ಏನೂ ಗೊತ್ತಾಗಲ್ಲ. ಆ ಕಡೆಯಿಂದ ಒಂದು ಟ್ರೈನ್ ಬರ್ತಾ ಐತೆ, ಈ ಕಡೆ ಒಂದು ಮೂರು ಸಿಂಹಗಳು ಐತೆ. ಹರಿ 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 ಹಾಂ ಏ ಚಾಲುಗಳು ಆಗತ್ಲೆ ಹರಿ ಹಡ್ದು ಕಡ್ದು ಹಾದಿ ಕಡೆ ಹರಿ ಹರಿ ಚಾಲುಗಳು ಮಾಡ್ಯಾರ ಏನು ಹರಿ ಚಾಲು ಮಾಡ್ಯಾರ ಕಡೆ ಗುರುಗಳು ಮಾಡ್ಕೊ. ಏ ಆ ಮೆಸ್ರಕಾಯಿ ಕೂಡ ಹಿಂಗೆ ಮಾಡ್ತಾರೆ ಇವ್ರು, ಚಾಲು ಮಾಡ್ತಾರ ನೋಡ್ರಿ. ನಾ ಇರೋ ಕುರಿದಾಟ ಮಾಡಿ ಚಾಲು ಮಾಡಂಗಿಲ್ಲ ರೀ ಇದನ್ನ ನೋಡ್ರಲೇ ಬೇಕಾರ. ಹಿಂಗೆ ಬಡ್ಡೆ ಕೂಜೇನು ಟ್ರೈನ್ ಹೆಂಗೈತೆ ನೋಡ್ಬೇಕ ನೀವು ಸಲ ನೋಡ್ರಿ. ಗಾಲಿ ಹೆಂಗ ಬಿಡ್ಡ ಹೆಂಗ ಚೂಡ ಹೊಂಟೈತೆ. ಎಂಟು ಟ್ರೈನ್ ಐತದ, ಹಳಿ ಐತದ. ಒಂದ್ರ ಮ್ಯಾಗ ಒಂದು ಗಾಡಿ ಹೋಗ್ತಾವ, ಆದ್ರೂ ಕುರಿ ಮೇಯ್ಸ್ಕೊಂಡ್ ಬಂದೆ ಈ ಸಾಧನ್ಯಾಗ ನೋಡಿ ಯಾರು ನಮಗೆ ಅವ್ರ ಹಾಕ್ತಾರೆ ಕಮೆಂಟ. ನಮ್ಮ ಗುರುಗ ಹುಲಿಗಳು ಆದ್ರೆ ಸದ್ಯಕ್ಕೆ ನಮ್ಮ ಗುರುಗ ಹುಲಿಗಳು ಯಾರು ಬಂದಂಗಿಲ್ಲ. ಏಯ್ ಸ್ವಲ್ಪ ಮ್ಯಾಲ್ಕತ್ತು ಅರ್ಧ ಒಂದು ತಾಸು ಹತ್ತವ ಗಿಡದಾಗ ಯಾವ ಹೆಸರು ಬಿಸಿರು ಬರಲ್ಲ ಅಂದ್ರೆ ಹೋತಾವ. ಈ ವರ್ಷ ಮಾತ್ರ ಅಶೋಕ್ ಗೋಡೆ ಕುರಿ ಮೇಸುನಿಕಿ ಪೂರಾ ಪರಿಸ್ಥಿತಿ ಕೆಟ್ಟದ್ರಿ. ಮಳೆ ಭಾಳ ಹತ್ತಿ ಪರಿಸ್ಥಿತಿ ಪೂರಾ ಕೆಟ್ಟದ ಅನ್ಕೊಂಡು ಅನ್ಕೋಕೆ ಅನ್ಕೊಂಡ ಬಿಡ ನೋಡ್ರಿ. ಯಾಕಪ್ಪ ಅಂತಂದ್ರೆ ಮಳೆಗಾಲ ಜೋರಾಗಿ ಈ ಟ್ರೈನ್ ಹಳಿ ಮ್ಯಾಗ ಹಕ್ಕಿ ಕಲ್ಲು ತುಳ್ದ ಕುರಿ ಕುಂಟು ಬಿದ್ದ ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ.
ಜೀವನ ಟ್ರೈನ್ ಹೊಂಟೈತಿ, ನೀವೇ ನೋಡ್ಲಾರ ಟ್ರೈನ್ ಎಲ್ಲ. ಆದ್ರೂ ಒಂದು ಸಲ ಯಾಕಪ್ಪ ಅಂದ್ರೆ ನನ್ನ ಟ್ರೈನ್ಗಳೆಲ್ಲ ನಾ ತಗೊಂಡು ಈಗ ಎಷ್ಟು ಖರ್ಚು ಮಾಡಿದೆ ಅಂತ ಹೇಳಿದ್ರೆ ನೀವು ಒಂದು ಟ್ರೈನಿಗೆ ಇಲ್ಲಂದ್ರೆ ಮುನ್ನೂರ ಎಷ್ಟು ಮೊನ್ನೆ ಒಬ್ಬ ಯಾರು ಇನ್ಸ್ಟಾಗ್ರಾಮ್ ಲೈವ್ ಹೇಳ್ದ ಮರ ಗ್ಯಾಸ್ ಎಷ್ಟು ಮುನ್ನೂರು ಕೋಟಿ ಏನು ಹಿಂಗೆ ಅಂದಂಗೆ ಅದು ನೋಡ್ರಿ ನಂದ ಗಾಡಿ. ಹ್ಞೂ ನೋಡ್ರಿ ನಮ್ಮ ಮಗ ಹೆಂಗಿದ್ದಲ್ಲ ಅಲ್ಲಿ ಡಬ್ಬೆ ನಮ್ಮ ಮಗ. ಯಾವ ತೋಟದಾಗ ಹೋಗ್ತೀವಿ, ಹೆಂಗೆ ಹೋಗ್ತೀವಿ, ಒಂದು ಜನ ಒಂದು ಹತ್ತು ನಿಮಿಷ ನಿಂತು ನೋಡಿ ಕೂತು ಆರಾಮ್ ನೋಡ್ರಿ ಜರ ಗೊತ್ತಾಗ್ತೈತೆ ಎಲ್ಲರಿಗೆ. ಈ ಕಡೆಯಿಂದ ಒಂದು ಟ್ರೈನ್ ಬರ್ತೈತೆ, ಇಲ್ಲಿ ಕೊಟಕ್ ಮಾಡ್ತೀವಿ ಈಗ ಆಲ್ರೆಡಿ. ಆ ಹಾಂ ನಾನು ಸಾಕಿದ ಮಂಗ್ಯಾಗಳು ಖರೇನ ಸುಳ್ಳು ಅಂತೀರ? ಹಿಡ್ಕೊ ಮುಗುಳಾಟವಣ ಮಂಗ್ಯ. ನಮ್ಮ ಮಕ್ಕಳ ಗ್ರೂಪ್ ಮಂಗ್ಯ ಹಿಡಿಯಕ್ಕೆ ಹೊಂಟಿದ್ರೆ ಅಲ್ಲಿ ಹೊಂಟಿದೆ ನೋಡ್ರಿ, ಕಾಣಲ್ಲ? ಹಾಂ ಅಲ್ಲಿ ಜರ ಕಾಣ್ತ ನೋಡ್ರಿ ನೋಡ್ರಿ. ಹೇಯ್ ಬಿಡು ಬರ್ತೀವಲ್ಲ, ನಾ ಯಾಟು ಹೋದೈತಿ ಗಾಡಿಗೆ ಬಿದ್ದಾವ ಕಡ ಬಿದ್ದಾವ ಗ್ಯಾರಂಟಿ ಹಾಕ್ದಾವ ನಿನ್ನವ.
ಮಾಮಗಳು ಬಂದ್ರೆ ಹೇಳ್ಯಾರ ಗೆಳೆಯರ ಮಾತಾಡೋಕ್ಕಾಗಲ್ಲ. ಕಬಡ್ಡಿ ಭಯ ಹಾಕ್ರಿ ಬಜರಂಗಿ ಅವ. ಏಯ್ ನಿನ್ನ ಭಯ ಹಾಕ್ಲೆ ಕರೆಂಟ್ ಗಿರೆಂಟ್ ಹಿಡ್ದ ಈ ಕಡೆ ಬಾ. ನಿನ್ನ ತಮ್ಮ ನಿನ್ನ ಸಂಬಂಧ ಪಾಪ ಇಲ್ಲಿ ಬರ್ತೀನಿ ಕಲ್ತಾವ ಯಾರು ನಿನ್ನ ಹರ್ಷ ಈ ಕಡೆ ಬಾರ ಪಾಪ ಕರೆಂಟ್ ಗಿರೆಂಟ್ ಹಿಡ್ದವು ಕೊಂಬ ಏರಿ. ಮಾಮಗಳು ಬರ್ತಾವ್ರೆ ಬರ್ತಾವ್ರೆ. ಬಿಡಿಯ ಕುಡಿ ಬಿಡಿಯ ಸರಿ ಬರದಾವ ಅಂತ ಅಂತ ಹುಡುಗ ಕೊಟ್ಟ ಹೇಳ್ಯಾರ ಹಂಗಲ್ಲ. ಇಲ್ಲಿ ಹೇಗೆ ಕೇಳ್ಕೊತ ಬಜಾರ ಹೋಗ್ಬೇಡ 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 ಬಗಲೇನು ಹೋಗ್ಬೇಡ ಬಗಲಿಲ್ಲ. ಗುಂತಕಲ್ ರೈಲ್ವೆ ಸ್ಟೇಷನ್ ಹಾಕೊಂಡು ಗುಂತೈತಿ ನೋಡು, ಹಾಕೊಂಡು ಗುಂತೈತಿ ನೋಡ್ರಿ ಗುಂತಕಲ್ ರೈಲ್ವೆ ಸ್ಟೇಷನ್. ಅಲ್ಲಿ ಮಾಮಗಳು ಕಾಣ್ತಾರನ ಈಗ ಆಚೆ ದಾಟ್ಸ್ಬೇಕು ಹಳಿ ಅವ್ರು ಹೋಗ್ಮಟ ಅಂತ ಚಾನ್ಸ್ ನೋಡಿ ಇಲ್ಲಿ.
ಅಯ್ಯೋ ಇದು ಹಿಂಗೆ ಕಾಲಿಟ್ನಪ್ಪ ಸುರಕ್ಕ ಇಲ್ಲಿ ಹೋಗ್ತೈತಿನ ಹಿಂಗೆ ಒಂದು ತೂತ ಹಿಂಗಿರ್ಬೇಕು.
ಹ್ಞೂ
ಹಂಗೆ ಕಳಿಸ್ಬಿಟ್ರೆ ಡಿಚ್ಕಮ್ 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 ಡ್ಯಾನ್ಸ್.
ಈಗ ಡಿಚ್ಕಮ್ ಡಿಚ್ಕಮ್ ಆತು ನಾವು ಕುಯ್ ಕಾಲ ಮ್ಯಾಗ ಹೋದಂದ್ರೆ
ನನಗೆ ಗೊತ್ತಿರಿ, ನನಗೆ ಕುಸ್ಕೊಡ್ರಿ ಬರ್ಯಾಕ ನನ್ನ ಮಕ್ಕಳ
ನೀನು
ನನ್ನ
ಇಟ್ಟು ಇದ್ದಿಲ್ಲ ನೋಡ್ಕೋದ ಇಟ್ಟು
ಅಟ್ಟ ಐತಿ ನನ್ನ ಕರೆ, ಅಟ್ಟ
ಇಟ್ಟು ಎಕ್ಕಿ ರೋಡ್ರಿ.
ಅಟ್ಟ ಐತಿ ಕರೆ. ಅಟ್ಟು ಹಿಡ್ಸಿ ನನ್ನ ಅಟ್ಟ ಐದು ಹಿಡ್ಸಿ
ಹ್ಞೂ ಮಕ್ಕಳ ಹೆಸನಾಗೈತಿ ನೋಡ ನಿನ್ನ ಗಾಡಿ ಮಕ್ಕಳ ಮೆಟ್ಟಾಗಲಿ ಮುಗ್ದೋಡ.
ಅಟ್ಟ.
ಹೊಡಿಬೇಡ ಮುಂದೆ ಅವಲೆ, ಹೊಡಿಬೇಡ, ಅದನ್ನ ಹೊಡ್ಯಾಕತ್ತೆ. ಯಪ್ಪ ತಂಬಾಕು ಹತ್ತು ನೋಡಿ. ನೀರ್ದ ಅಲ್ಲೇ ನೀರ್ದ ಬಡ್ಲೆ ಅಯ್ಯಾಡ್ಸ ಬಾಯ ಕೆರ ಹೋಗ್ಲಿ. ಹ್ಞೂ ಅಂತಿಲ್ಲ. ಇವ್ರು ಯಾವಾಗ ಓದ್ತಾರೋ ಏನೋ ಜರ ಕಮೆಂಟ್ ಹಾಕ್ರಿ ಹೇಳ್ಯಾರ. ಹಾಯ್ ಹಲೋ ನಮಸ್ಕಾರ ರೀ, ಹೆಂಗಿದ್ರಿ? ಏನು ಮಾಡ್ಲಕತ್ತೀರಿ? ಒಬ್ಬರು ಯಾರು ಬಡ್ಯಾಗ ಹಾಕಿರ ಮತ್ತೆ ಇಲ್ಲ ಹಾಕೋದಿಲ್ಲ ನಂಗೆ ಗೊತ್ತಿತ್ತು. ಅದಕ್ಕಾಗಿ ಸುಮ್ಮನೆ ಕಿಸಿದಾಗ ಗಪ್ ಕೂತೀನಿ. ತಿಂಡಿದವ್ರಿಗೆ ಕೇಜ್ಗೆಲ್ಲ ಹತ್ರ ಚಂದ ತಗೊಂಡ ನೀನ ಎತ್ತಿನ ತಿಂಡಿ ಅಟ್ಟಿದ್ರೆ ಅಲ್ಲಿ ಅಂದ್ರೆ ಅಂದ್ರೆ ಯಾರೇ. ಆದ್ರೆ ಏನು ಮಾಡ್ತೀರಿ ಗೆಳೆಯರೆ, ಆ ಕೆ ಜಿಗೆಲ್ಲ ಎತ್ತೋಟ ನಂದು ಹೇಳಂಗಿಲ್ಲ ಕೈ. ಏ ಗಾಡಿ ಮಾತಾಡಿ ನಂದು ನಾಯಿ ಕರಿ ಕಡೆ ಹಾಲು ಟ್ರೈನ್ ಬರದ್ದೆ ನಮ್ಮ ಆ ಮನುಷ್ಯ ಹೊಡ್ಯದ ಹದಿನೈದು ಸಾವಿರ ತೋರ್ಸನ್ರಿ. ಈ ಕೆ ಜಿಗೆಲ್ಲ ನೋಡ್ರಪ್ಪ, ನಾ ಒಬ್ಬ ಲೈವ್ ಬಂದೇನ ನಿನಗೆ ತೋರ್ಸನ. ಇದರ ಕೆ ಜಿಗಳು ಎತ್ತಿರಿ ಯಾರು ಎತ್ತಾರ ಇದಾರು. ನನಗಂತಪ್ಪ ಎತ್ತಿರಂದ್ರೆ ಮೂರು ತಿಂಗಳು ಬರೀ ಬರಿ ಕಡಿಮೆ ಆತೈತಿ ಖರೆ ಬಿ. ಕೆಲವೊಬ್ರು ಅನ್ಕೋತಿರ್ಬೇಕು, ಈ ವರ್ಷ ಇವರು ವಿಡಿಯೋ ಬರ್ತಿಲ್ಲ, ಇವರು ಏನು ಬರ್ತಿಲ್ಲ, ಸುಳ್ಳು ವೇಸ್ಟ್ ಈ ಭೂಮಿ ಮ್ಯಾಗ ಖಾಲಿ ಪೀಲಿ ಚಾನಲ್ ಮಾಡಿ ಕೈ ಬಿಟ್ಟಿದಾರ ಅಂತ ಅನ್ಕೋಬೇಡ್ರಿ ಗೆಳೆಯರ. ಪರಿಸ್ಥಿತಿ ಹಂಗೆ ಮಾಡಿಸುತ್ತಾ, ಹಂಗೆ ಮಾಡುತ್ತಾ, ಹಂಗೆ ನೋಡುತ್ತ, ಅದ್ರಗೋಸ್ಕರ ಯಾವ ವಿಡಿಯೋ ಬಂದಿಲ್ಲ, ಯಾವ ಕಾಮಿಡಿ ಬಂದಿಲ್ಲ, ಯಾವ ಸೀರಿಯಸ್ ಬಂದಿಲ್ಲ, ಯಾವ ರೀಲ್ಸ್ ಕೂಡ ಬಿಟ್ಟಿಲ್ಲ.
ಹಿಂಗಾಗೈತೆ ನಮ್ಮ ಪರಿಸ್ಥಿತಿ. ಕುರಿ ಮರ್ಯಾಗ ಚಂದ ಇದ್ರೆ ನಾವು ಮಾಡೋ ಕೆಲಸ ಚಂದ. ಕುರಿ ಮರ್ಯಾಗ ಚಂದ ಇಲ್ಲದ್ರೆ ನಾವು ಮಾಡೋ ಕೆಲಸ ಚಂದಲ್ಲ. ನಮಗೆ ಹೊಲನೂ ಇದೆ, ಮನೆಯೂ ಇದೆ, ನಮ್ಮ ತಾಯಿ ಈಕೆ, ತಂದೆ ಈಕೆ, ನಮ್ಮ ದೇಶನೂ ಇದೆ, ದಿಕ್ಕು ಇದೆ, ಎಲ್ಲ ನಮ್ಮ ಈ ಆಲ್ ಇಂಡಿಯಾನೇ ಇದೆ ಕುರಿ ಮರಿ ಜೀವನ. ಕುರಿ ಮರಿ ಒಂದು ಚಂದ ಇತ್ತಂದ್ರೆ ನಾವು ಬೇಕಾದ್ದು ಮಾಡ್ತೀವಿ ಆ ವರ್ಷ. ಕುರಿ ಮರಿ ಒಂದು ಚಂದ ಇಲ್ಲ ಅಂದ್ರೆ ನಾವು ಏನು ಮಾಡೋಕೆ ಸಾಧ್ಯ ಇಲ್ಲ ರೀ ಅನ್ನೋರೆ. ಸೇಮ್ ಬಾವ ಭಾವನಾಗ ಆಗಿದಾನು. ಯಾರು ಭಾಳ ಬೈಬೇಡ್ರಿ. ನಮ್ಮ ಮನುಷ್ಯ ಈ ಟ್ರೈನ್ ಹೊಡೆದ ನೋಡ್ತೀರನ, ಒಂದು ಸೆಕೆಂಡ್ ಬತ್ ನೋಡ್ರಿ. ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಒಂದು. ಎಷ್ಟು ಗಾಡಿ ಅಂತೀರಿ ನೀವು? ಕೋಟ್ಯಾನುಗಟ್ಲೆ ಗಾಡಿಗಳೆಲ್ಲ ನನಗದಾವ. ಆದ್ರೆ ಏನಪ್ಪ, ನಾವು ಹೊಡಿಬಾರ್ದು. ಹೊಡೆದ್ರೆ ಮತ್ತೆ ನನಗೆ ಭಾಳ ಸಾವ್ಕಾರಿಕೆ ಐತೆ ಅಂತಿರಲ್ಲ ನೀವು. ಅದಕ್ಕಾಗಿ ಕುರಿ ಹಿಡ್ಕಾಯಿರ್ತೀನಿ. ನನಗೆ ಮಗುದ ಹೋಗಿ ನೀರು ಸಿಗೋಲ್ಲ. ಮತ್ತು ಇಡೀ ಸಮುದ್ರ ನಂದ ಅನ್ನಂಗೆ ಆಯ್ತು ನನ್ನ ಬಾಳೆವ. ನೋಡ್ರಿ ಗಾಡಿ ಹಿಂದೆ ಯಾರೆಲ್ಲ ಮುಂದೆ ಅಟ್ಟ ಅಲ್ಲೇ ನಮ್ಮ ಮನುಷ್ಯ ಇದ್ದಂಗ್ರ. ಲೇ ಕುರಿ ಎಲ್ಲ ಬಾಯ್ ಮಾಡ್ತಾರಪ್ಪ. ಓಕೆ ಗುರುವಿ, ಸಾಹೇಬನ ಗಾಡಿ ಬಂದಂಗಾದ್ರೆ ಅಣ್ಣಗಳ್ರಿ, ಅಂತಂದ್ರ ಮಾವುಗಳ್ರಿ, ಎಲ್ಲರಿಗೆ ನಮಸ್ಕಾರ. ಮತ್ತೊಂದು ಸಲ ಲೈವ್ ಬಂದು ಭೇಟಿ ಆಗೋಣ. ಓಕೆ, ಧನ್ಯವಾದಗಳು. ನಮ್ಮ ಲೈವ್ ಬರುವಂಥವ್ರ, ನಮ್ಮ ಜೋಡಿ ಜರ ಜರ ಕಿಟಿಪಿ ಮಾಡಿ ಹೋಗುವಂಥವ್ರ, ಮತ್ತು ಹ್ಯಾತು ಯಾಯ್ ಲೊಫರ್ ಏನು ಮಾಡ್ತೀವಿ ಜೀವನದಾಗ? ಎಲ್ಲಾರ ಯಾವ್ದಾರ ಒಂದು ಅಡ್ಕೆ ಗಿಡಕ್ಕೆ ಉರ್ಲಕ್ಕ ಸಾಯಿಕಿತ್ತ ಒಂದು ಕಡ್ಲಿ ಗಿಡಕ್ಕೆ ಉರ್ಲಕ್ಕ ಸಾಯಿ ಯಾವತ್ತು ಅನ್ನುವಂಥವ್ರು ಕೂಡ ಅವ್ರಿಗೂ ಒಂದು ಹಿಂಗಂತನು ಶತ್ರುಗಳಿಗೆ ಸಹಾಯ ಮಾಡೋ ಬೇವರ್ಸಿ ಅಂತಂದಾರ. ಅಂದಾಗ ನಮಗೆ ಸ್ವಾರ್ಥ ಆಗೋದಂತ. ಅದು ನಾಯಿ ನೋಡ್ರಿ, ಹಳಿ ಮ್ಯಾಗ ಹೇಲಾಗೈತಿ. ನಾಚಿಕೆ ಬರಂಗಿಲ್ಲ ಅದ್ರ ಜನ್ಮಕ್ಕೆ, ಮಾನ ಮರ್ಯಾದೆ. ಅಲ್ಲಿ ಈ ಒಡ್ದಾಗ ಹೋದ್ರೆ ಪಾಪ ಒಂದು ಹೆಣ್ಣ ಐತಿ. ಓಕೆನಾ, ಇಡ್ತನಂತನು ಹಾಕಿ ಗೋಡಿಸ್ತಾನು, ಇಡ್ತನಂತನು ಹಾಕಿ ಗೋಡಿಸ್ತಾನು. ಸಾರಿ, ಕ್ಷಮಿಸ್ಬೇಕು. ಓಕೆ, ಹಂಗಂತ್ರಿ ಇಡೋಣ್ರಿ. ಓಕೆನಾ, ಕುರಿ ರೈಲ್ವೆ ದಾಟಿಸ್ತಾನು. ಕಟ್ಟಾಗೋ ಮರ.